ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮಾರ್ಚ್ ತಿಂಗಳಿನಲ್ಲಿ ಶನಿಗ್ರಹದ ರಾಶಿ ಬದಲಾವಣೆ ಆಯಿತು. ಶನಿ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಶನಿ ಭಗವಾನ್ ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಒಂದು ರಾಶಿಯಲ್ಲಿ ಶನಿದೇವರು 2.5 ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. 2025 ಇದೇ ಜುಲೈ 13ನೇ ತಾರೀಕಿನಿಂದ 2025 ನವೆಂಬರ್ 28ನೇ ತಾರೀಕಿನ ತನಕ ಶನಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಈಗ 7 ಡಿಗ್ರಿಯಲ್ಲಿ, 7 ಡಿಗ್ರಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಜುಲೈ 13ರಿಂದ ವಕ್ರಗತಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಹಿಂದಕ್ಕೆ ಬರ್ತಾರೆ. 7 degree, 6 degree, 5 degree, 4 degree, 3 degree, 1 degree, ಅಂದರೆ ಹೆಚ್ಚು ಕಡಿಮೆ ಕುಂಭ ರಾಶಿ ತನಕ ತಲುಪಿಟ್ಟು ಮತ್ತೆ ಮೀನರಾಶಿಯತ್ತ ಸಂಚಾರವನ್ನು ಮಾಡ್ತಾರೆ ನವೆಂಬರ್ 28ನೇ ತಾರೀಕಿನ ನಂತರ. ಏನು ಈ ಸರಿಸುಮಾರು 138 ದಿನಗಳ ವಕ್ರ ಶನಿ ಸಂಚಾರ ಇದೆ, ವಕ್ರಿ ಶನಿ ಸಂಚಾರ ಏನಿದೆ, ಈ ಶನಿ ಸಂಚಾರದಿಂದ ಮೀನ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಬರುತ್ತೆ ಅಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ತಾ ಹೋಗೋಣ. ನೋಡಿ, ಈ ವಿಡಿಯೋ ಉದ್ದೇಶ ನಿಮ್ಮನ್ನೆಲ್ಲ ಎದುರಿಸಬೇಕು ಅಂತಕ್ಕಂತಹ ಉದ್ದೇಶ ಇದಾಗಿರೋದಿಲ್ಲ. ಈ ಶನಿ ವಕ್ರಿಗತಿಯಲ್ಲಿದ್ದಾರೆ, ಸೊ ಈ ಥರ ಬರ್ತಾ ಇದೆ, ಸ್ವಲ್ಪ ನಾವು ಮುನ್ನೆಚ್ಚರಿಕೆ ತಗೋಬೇಕು ಅಂತಕ್ಕಂತಹ ಒಂದು ಭಾವನೆ ನಿಮ್ಮಲ್ಲಿ ಬರಲಿ ಅಂತಕ್ಕಂತಹ ಉದ್ದೇಶ ಆಗಿರುತ್ತೆ. ನೀವು ಅನಗತ್ಯ ಭಯಪಡುವ ಅಗತ್ಯ ಇರೋದಿಲ್ಲ. ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಡೆ ಸಾತಿ, ಅದರಲ್ಲೂ ಜನ್ಮ ಶನಿ, ಚಂದ್ರ ಇರುವ ರಾಶಿಗೆ ಶನಿ ಬಂದು ಪರಿಭ್ರಮಣ ಮಾಡ್ತಾ ಇದ್ದಾರೆ. ಸೊ ಈ ಸಮಯದಲ್ಲಿ ನಾವು ಹೇಳ್ತಕ್ಕಂತಹ ಪರಿಹಾರಗಳು ಏನಿದೆ ಮೀನರಾಶಿಯವರಿಗೆ ಈ ಥರ ಫಲಿತಾಂಶಗಳು ಅಂತ ನಾನೀಗ ಏನು ಹೇಳ್ತೇನೆ, ಸೊ ಅದು ಈ ಫಲಿತಾಂಶಗಳೆಲ್ಲ ಮೀನರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಲಕ್ಷಾನುಗಟ್ಟಲೆ ಜನಗಳು ಇರ್ತಾರೆ. ಅದರಲ್ಲಿ ಹೆಣ್ಮಕ್ಳು ಇರ್ತಾರೆ, ಗಂಡ್ಮಕ್ಳು ಇರ್ತಾರೆ. ಸೊ ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಬರೋದಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ವೈಯಕ್ತಿಕ ಜಾತಕ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಮತ್ತು ಅಷ್ಟಕ ವರ್ಗ ಬಿಂದುಗಳು. ನೋಡಿ, ಇದ್ರ ಬಗ್ಗೆ ತುಂಬ ಯಾರು ಇದನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ. ಸೊ ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ನಮಗೆ. ಶನಿ ನಮಗೆ ಈ ಜನ್ಮರಾಶಿ ಬಂದಾಗ, ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಏನು ನಿಮಗೆ ಜನ್ಮರಾಶಿಯಲ್ಲಿ ಶನಿ ಬಂದಿದ್ದಾರೆ, ಈ ಜನ್ಮರಾಶಿಯಲ್ಲಿ ಶನಿಯಿಂದ ನಮಗೆ ಶುಭ ಫಲಿತಾಂಶಗಳು ಕಾದಿದೆಯಾ ಅಥವಾ ತುಂಬ ಅಶುಭ ಫಲಿತಾಂಶಗಳೇ ಬರ್ತಾ ಇದೆಯಾ ಅಂತಂದು ಯಾವುದರ ಮುಖಾಂತರ ನಾವು ತಿಳ್ಕೊತಾ ಹೋಗ್ತೀವಿ ಅಂತಂದರೆ ಅಷ್ಟಕವರ್ಗ ಬಿಂದುಗಳ ಮುಖಾಂತರ.
ಮತ್ತು ಈ ಸಮಯದಲ್ಲಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ ಮಹಾದಶ ಅಥವಾ ಶನಿ ಭುಕ್ತಿ ಏನಾದರೂ ನಡೀತಾ ಇದ್ದರೆ ಮತ್ತಷ್ಟು ಸಂಕಟಗಳು ಎದುರಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನೋಡಿ, ಈಗ ನಿಮ್ಮ ಒಂದು ಜನ್ಮಜಾತಕವನ್ನು ಚೆಕ್ ಮಾಡ್ಕೊಳ್ಳಿ. ಅಷ್ಟಕವರ್ಗ ಪಾಯಿಂಟ್ಸ್ ಅಂತಂದು ನೀವು ಬೇಕಾದ್ರೆ ಯಾರಾದರೂ ಜ್ಯೋತಿಷ್ಯ ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥವ್ರಿಗೆ ಇದು ಅರ್ಥ ಆಗುತ್ತೆ. ಅಷ್ಟಕವರ್ಗ ಬಿಂದುಗಳು ನಿಮ್ಮ ಮೀನರಾಶಿಯಲ್ಲಿ ಶನಿದೇವರು 0, 1, 2, 3 ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಸಾಕಷ್ಟು ಸಂಕಟಗಳ ದಿನಗಳು ಇದಾಗಿರುತ್ತೆ. ಸಾಕಷ್ಟು ಸಂಕಟ, ಅಶುಭ ಫಲಿತಾಂಶಗಳು ಹೆಚ್ಚಾಗಿ ನಿಮಗೆ ಸಿಗ್ತಾ ಇರುತ್ತೆ ಅಂತ ಅರ್ಥ. ಅದೇ 4, 5 ಅಷ್ಟಕವರ್ಗ ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಖಂಡಿತ ಅವರಿಗೆ ಸ್ವಲ್ಪ ಒಳ್ಳೆಯ ಫಲಿತಾಂಶಗಳು, ಸಾಕಷ್ಟು ವಿಚಾರದಲ್ಲಿ ಸ್ವಲ್ಪ ಒಳ್ಳೆಯದಾಗ್ತಾ ಹೋಗುತ್ತೆ ಅಂತ ಅರ್ಥ. ಯಾರ ಜಾತಕದಲ್ಲಿ ಶನಿ ಭಗವಾನ್ 6, 7, 8 ಅಷ್ಟಕವರ್ಗ ಬಿಂದುಗಳನ್ನೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಖಂಡಿತ ಅವರಿಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳು ಕಾದಿವೆ ಅಂತ ಅರ್ಥ. ನೋಡಿ, ಈ ಶನಿ ಚಂದ್ರನ ಮೇಲೆ ಪರಿಭ್ರಮಣ ಮಾಡಬೇಕಾದ್ರೆ ನಿಮೇನು ಮಾರ್ಚ್ ತಿಂಗಳಿನಿಂದ ಶನಿ ಸಂಚಾರ ಬಂತು ನಿಮ್ಮ ಜನ್ಮರಾಶಿಗೆ, ಆ ಶನಿ ಸಂಚಾರ ಬಂದಾಗಲಿಂದ ಯಾವ ಥರ ಇದೆ ಅಂತ ತಿಳಿಸ್ಬಿಟ್ಟು ಅದಾದಮೇಲೆ ವಕ್ರಿ ಶನಿ ಫಲಿತಾಂಶಗಳನ್ನು ಹೇಳಿಬಿಟ್ಟು ಕೊನೆಯಲ್ಲಿ ಪರಿಹಾರ ಹೇಳುತ್ತೇನೆ. ಆ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ, ಅಷ್ಟು ಸಾಕಾಗುತ್ತೆ. ಮತ್ತೆ ಎಂಥದ್ದು ಮತ್ತೆ ಯಾರ ಹತ್ರ ಹೋಗೋದು ಬೇಕಾಗಿಲ್ಲ. ನಾನು ಹೇಳೋ ಪರಿಹಾರನ ದಯವಿಟ್ಟು ಫಾಲೋ ಮಾಡಿ, ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಜನ್ಮರಾಶಿಯಲ್ಲಿ ಶನಿ ಬಂದಾಗ, ಶನಿ ಚಂದ್ರನ ಜೊತೆ ಕುತ್ಕೊಂಡಾಗ ನಿಮ್ಮ ರಾಶಿಯಲ್ಲಿ, ಸಾರಿ, ನಿಮ್ಮ ಜಾತಕದಲ್ಲಿ ಚಂದ್ರ ಎಷ್ಟು ಡಿಗ್ರಿಯಲ್ಲಿದ್ದಾನೆ ಅಂತ ನೋಡ್ಕೋಬೇಕಾಗುತ್ತೆ. ಈಗ ಶನಿ 7 ಡಿಗ್ರಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜಾತಕದಲ್ಲಿ ಚಂದ್ರ 7 ಡಿಗ್ರಿಯಲ್ಲಿ ಇದ್ದಾಗ ಅಥವಾ 3, 4 ಡಿಗ್ರಿಯಲ್ಲಿ ಇದ್ದಾಗ ಸಾಕಷ್ಟು ಸ್ವಲ್ಪ ಈ ಟೈಮಲ್ಲಿ ನಿಮಗೆ ತೊಂದರೆಗಳು ಇರ್ತಾ ಹೋಗುತ್ತೆ. ಯಾವ ಥರ ನೋಡಿ, ಅಪವಾದಗಳ ಸುರಿಮಳೆ ಬರ್ತಾ ಇರುತ್ತೆ. ನೀವು ಮಾಡದೇ ಇರತಕ್ಕಂತಹ ತಪ್ಪಿಗೆ ಅಪವಾದಗಳು ಜಾಸ್ತಿ ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ನಿಮಗೆ ನಿಮ್ಮ ಜೊತೆ ಕಲಹಗಳು ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ಎಸ್ಪೆಷಲಿ ತಾಯಿಯ ಜೊತೆ ನಿಮಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಾಗ್ತಾ ಇರುತ್ತೆ. ಏನಪ್ಪ, ನಮ್ಮ ತಾಯಿ ಇಷ್ಟು ದಿನ ಕೋಪನೇ ಮಾಡ್ಕೊತಾ ಇರಲಿಲ್ಲ, ಇವ್ನು ನನ್ನ ಮೇಲೆ ಸುಮ್ಮನೆ ಕೋಪ ಮಾಡ್ಕೊತಾ ಇದ್ದಾರೆ ಅಂತಕ್ಕಂತಹ ಒಂದು ಭಾವನೆ ಬರ್ತಾ ಇರುತ್ತೆ. ಅವಮಾನ ಯಾಕೆ ಆಗುತ್ತೆ ಅಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ ಉಂಟಾಗ್ತಾ ಹೋಗುತ್ತೆ ಈ ಸಮಯದಲ್ಲಿ. ನಾನು ಈ ಕೆಲಸ ಮಾಡ್ತೀನಾ, ಸೊ ಆತ್ಮವಿಶ್ವಾಸನೇ ಇರೋದಿಲ್ಲ ಈ ಸಮಯದಲ್ಲಿ. ಎಲ್ಲೋ ಇರ್ತೀರ, ಮೂಡಿಯಾಗಿರ್ತೀರ. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ, ಕ್ಷೀಣಿಸುತ್ತಾ ಹೋಗುತ್ತೆ. ಮತ್ತು ನೀವು ಬಿಸ್ನೆಸ್ ಮಾಡೋರಾಗಿರ್ಬೋದು, ಕೆಲಸ ಮಾಡೋರಾಗಿರ್ಬೋದು, ಸ್ಲೋ ಪ್ರೋಗ್ರೆಸ್ ಇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ನೀವೇನೇನು ಪಡ್ತಾ ಇದ್ದೀರ ಕಷ್ಟಗಳನ್ನು ನಾನು ಹೇಳ್ತಾ ಇದ್ದೇನೆ. ಯಾರ ಜಾತಕದಲ್ಲಿ ಅಷ್ಟಕವರ್ಗ ಬಿಂದುಗಳು 0, 1, 2, 3 ಇರುತ್ತೋ ಇವರಿಗೆ ಲೇಜಿನೆಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದರೆ ಸೋಮಾರಿತನ ಅಂತ ನಾವು ಕರಿತೀವಿ. ಆಮೇಲೆ ದಿನನಿತ್ಯ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡ್ಕೊತೀರ, ಆಟೋಮೆಟಿಕಲಿ ಬದಲಾವಣೆ ಆಗ್ಬಿಡುತ್ತೆ. ಏನು ಬದಲಾವಣೆ? ರಾತ್ರಿ ಲೇಟಾಗಿ ಮಲಗೋದು, ಬೆಳಗ್ಗೆ ಬೇಗ ಲೇಟಾಗಿ ಎದ್ದೇಳ್ತಕ್ಕಂಥದ್ದು, ಆಮೇಲೆ ಊಟ ಯಾವಾಗಲೂ ಮಾಡೋದು, ಮತ್ತು ಈ ಸಮಯದಲ್ಲಿ ಜಾಸ್ತಿ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ತುಂಬ ಯಾವಾಗಲೂ ತಿನ್ಬೇಕಂತ ಅನಿಸ್ತಾ ಇರುತ್ತೆ, ಒಬ್ಬರೇ ಕುತ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ, ಯಾರ ಜೊತೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಕೆಟ್ಟ ವ್ಯಕ್ತಿಗಳ ಪರಿಚಯಗಳಾಗ್ತಾ ಹೋಗುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ, ಮನಸ್ಸು ಚಂಚಲತ್ವ ಉಂಟಾಗ್ತಾ ಹೋಗುತ್ತೆ. ಮಾನಸಿಕವಾಗಿ ಅಂದರೆ ಮನಸ್ಸು ಒಂದೇ ಕಡೆ ಕೇಂದ್ರೀಕೃತ ಆಗಿರೋದಿಲ್ಲ. ನೋಡಿ, ಚಂದ್ರ ಅಂದರೆ ಮನಸ್ಸು ಕಾರಕ, ಮಾತೃಕಾರಕ. ಚಂದ್ರ ಚೆನ್ನಾಗಿದ್ದರೆ ನಮ್ಮ ಮನಸ್ಸು ಗಟ್ಟಿಯಾಗಿರುತ್ತೆ, ನಾವು ದೃಢತೆ ಇರ್ತೀವಿ, ನಾವು ಅಂದ್ಕೊತೀವಿ, ನಾವು ಅಂದ್ಕೊಂಡಿರೋ ಕೆಲಸಗಳು ಮನಸ್ಸಲ್ಲಿ ಅಂದ್ಕೊತೀವಿ, ನಾಳೆ ಇಷ್ಟೊತ್ತಿಗೆ ಈ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ಮಾಡ್ತೀವೋ ಇಲ್ವೋ ಅನ್ನೋದು ನಮ್ಮ ಆತ್ಮವಿಶ್ವಾಸದ ಮೇಲೆ ನಿಂತಿರುತ್ತೆ. ಅದನ್ನು ನಾವು ಲಗ್ನದಿಂದ ನಾವು ನೋಡ್ಕೊತಾ ಹೋಗ್ತೀವಿ. ದಶಾಭುಕ್ತಿ ಚೆನ್ನಾಗಿರಬೇಕು, ಗೋಚಾರದಲ್ಲಿ ಸ್ಥಿತಿಗತಿಗಳು ಚೆನ್ನಾಗಿರಬೇಕು. ಆಗ ನಾವು ನಾಳೆ ಏನು ಅಂದ್ಕೊಂಡಿರ್ತೀವೋ, ನಾಳೆ ಈ ಸಮಯಕ್ಕೆ ಕೆಲಸಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಆಗ್ತಾ ಹೋಗುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಪೂಜೆ ಮಾಡೋದಕ್ಕೂ ಇವಾಗ ನಿಮಗೆ ಮನಸ್ಸು ಬರೋದಿಲ್ಲ, ಪೂಜೆ ಮಾಡೋದಕ್ಕಾಗಲ್ಲ, ಶಾರೀರಿಕವಾಗಿ ಒಂಥರ ಅಶ್ರದ್ಧೆ ಉಂಟಾಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಯಾವಾಗಲೂ ನಿದ್ದೆ ಮಂಪಿನಲ್ಲಿ ಇರ್ತಕ್ಕಂಥದ್ದು, ಮತ್ತಾಮೇಲೆ ಸುತ್ತಮುತ್ತ ಜನಗಳು ನಿಮ್ಮನ್ನು ಅರ್ಥ ಮಾಡ್ಕೊಳೋದಿಲ್ಲ ಅಂತಕ್ಕಂಥ ಒಂದು ಭಾವನೆ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಅವಮಾನಗಳು, ಅಪವಾದಗಳು ಆಗ್ತಾ ಹೋಗುತ್ತೆ, ಇನ್ಸಲ್ಟ್ ಆಗ್ತಾ ಹೋಗುತ್ತೆ. ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತೀರಾ. ನನ್ನನ್ನು ಯಾರೂ ಅರ್ಥ ಮಾಡ್ಕೊತಾ ಇಲ್ಲ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಉಂಟಾಗ್ತಾ ಇದೆ ಈ ಸಮಯದಲ್ಲಿ. ಉದ್ಯೋಗದಲ್ಲೂ ಕೂಡ ಸಾಕಷ್ಟು ನೋವುಗಳನ್ನು ನೋಡ್ತಾ ಇದ್ದಾರೆ. ಉದ್ಯೋಗ ಬಿಡೋದು, ಕೆಲಸದಲ್ಲಿ ಅವಮಾನ, ಕೆಲಸದಿಂದ ತೆಗೆದಾಕ್ತಾರೆ. ಅದು 0, 1, 2 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ಖಂಡಿತ ಕೆಲಸದಿಂದ ಹೊರಗಡೆ ಬಂದಿರ್ತೀರೋ ಸಾಧ್ಯತೆ ಜಾಸ್ತಿ ಕಾಣ್ತಾ ಇರುತ್ತೆ. ಅಷ್ಟಕವರ್ಗ ಬಿಂದುಗಳೇನಾದರೂ 6, 7, 8 ಕೊಟ್ಟಿದ್ರೆ ಈ ಥರ ನಿಮ್ಗೆ ಏನೇ ಅಂದ್ರೂ, ಈ ಥರ ನಿಮ್ಗೆ ಏನೇ ಆದ್ರೂ, ಅವಮಾನ ಅಪವಾದ ಏನೇ ಆದ್ರೂ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದನ್ನು ಬಿಟ್ಕೊಡೋದಿಲ್ಲ. ನೀವು ಆತ್ಮವಿಶ್ವಾಸದ ಕೊರತೆ ಕಂಡು ಬರೋದಿಲ್ಲ, ಆತ್ಮವಿಶ್ವಾಸವಾಗಿ ದೃಢವಾಗಿರ್ತೀರ. ಹೌದಾ, ಏನು ಮಾಡಿದೆ, ಯಾಕೆ ಈ ಥರ ಹೇಳ್ತಾ ಇದ್ದಾರೆ ನನ್ನ ಬಗ್ಗೆ, ನಾನು ಈ ಥರ ಮಾಡಿಲ್ಲ, ನೀವು ಅರ್ಥ ಮಾಡ್ಕೊಳ್ರಿ, ಇಲ್ಲಾಂದರೆ ಬಿಟ್ಬಿಡಿ, ಈ ಥರ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಅಷ್ಟಕವರ್ಗಗಳು ಬಿಂದುಗಳು ಜಾಸ್ತಿ ಕೊಟ್ಟಿದ್ರೆ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಎಲ್ಲ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇರುತ್ತೆ. ಅದೇ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಕೊಟ್ಟಿದ್ದ ಪಕ್ಷದಲ್ಲಿ so losing your hopes, losing your self confidence, so ಈ ಥರ ಎಲ್ಲ ನಿಮ್ಗೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಈಗ ಜುಲೈ 13ನೇ ತಾರೀಕಿನಿಂದ ಏನು ವಕ್ರಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ 138 ದಿನಗಳ ಕಾಲ. ಈ 138 ದಿನಗಳ ಕಾಲದಲ್ಲಿ ನೋಡಿ ಮತ್ತಷ್ಟು ಭಯ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಭಯ, ಅನಾವಶ್ಯಕ ಪ್ರಯಾಣಗಳು ಜಾಸ್ತಿ ಮಾಡ್ತಾ ಹೋಗಬೇಕಾಗಿರುತ್ತೆ, ಪ್ರಯಾಣಗಳನ್ನು ಮಾಡ್ತಾ ಹೋಗ್ತೀರಾ. ಕುಟುಂಬದಲ್ಲಿ ಸ್ವಲ್ಪ ಮತ್ತಷ್ಟು ನಿಮಗೆ ಏನಾದರೂ ಒಂದು ತೊಂದರೆಗಳು ಆಗ್ತಕ್ಕಂತಹ ಸಾಧ್ಯತೆ, ಅವಮಾನಗಳು ಎದುರಿಸ್ತಕ್ಕಂತಹ ಸಾಧ್ಯತೆ, ನಿದ್ರಾಹೀನತೆ, ನಿದ್ರಾ ಭಂಗ ಉಂಟಾಗ್ತಕ್ಕಂತಹ ಒಂದು ಸಾಧ್ಯತೆ.
ಆಮೇಲೆ ಮುಖ್ಯವಾಗಿ ನಿಮ್ಮ ಒಂದು ಆತ್ಮವಿಶ್ವಾಸ ಮತ್ತಷ್ಟು ಕಡಿಮೆ ಆಗ್ತಾ ಹೋಗುತ್ತೆ ಈ ಸಮಯದಲ್ಲಿ. ಈ ಸಮಯದಲ್ಲಿ ಮತ್ತಷ್ಟು ಕಡಿಮೆ ಆಗ್ತಾ ಹೋಗುತ್ತೆ. ಅಧಿಕ ಖರ್ಚುಗಳು ಹೆಚ್ಚಾಗ್ತಕ್ಕಂಥದ್ದು. ಆರೋಗ್ಯದ ವಿಚಾರದಲ್ಲೂ ಕೂಡ ಸ್ವಲ್ಪ ನಿಮಗೆ ಚಿಕ್ಕ ಪುಟ್ಟ ವ್ಯತ್ಯಾಸಗಳಾಗೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಸ್ವಲ್ಪ ನಿಮಗೆ ನೆಗೆಟಿವಿಟಿ, ಉದ್ಯೋಗದಲ್ಲಿ ಸ್ವಲ್ಪ ಶ್ರಮ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಉದ್ಯೋಗ ಬಿಟ್ಬಿಡಬೇಕು ಅಂತಕ್ಕಂತಹ ಒಂದು ಭಾವನೆ ಬರ್ತಕ್ಕಂತಹ ಒಂದು ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ. ಗಂಡ ಹೆಂಡತಿಯರಲ್ಲಿ ಸಾಕಷ್ಟು ಜಗಳ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಜುಲೈ 27ರ ತಾರೀಕಿನ ನಂತರ ಸಪ್ತಮ ಸ್ಥಾನಕ್ಕೆ ಕುಜ ಬರ್ತಾರೆ. ಜನ್ಮರಾಶಿಯಲ್ಲಿ ಶನಿ ವಕ್ರಿ, ಸಪ್ತಮ ಸ್ಥಾನದಲ್ಲಿ ಕುಜ. ಗಂಡ ಹೆಂಡತಿಯರಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಭಿನ್ನಾಭಿಪ್ರಾಯಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವು ಬಿಸ್ನೆಸ್ ಆಗಿರ್ಬೋದು ಅಥವಾ ಜಾಬಲ್ಲಿ ಆಗಿರ್ಬೋದು. ಸೊ ಇದರಿಂದ ಈ ಜಾಬಲ್ಲಿ ನಮಗೆ ಬಿಸ್ನೆಸ್ಸಲ್ಲಿ ನಾವು ಚೆನ್ನಾಗಿದೆ, ನಮ್ಗೆ ಚೆನ್ನಾಗಿ ಆಗ್ತಿದ್ದೀವಿ, ಈಗಲೂ ಕೂಡ ನಮ್ಗೆ ಚೆನ್ನಾಗಿದೆ ಅಂತ ನಿಮ್ಗೆ ಏನಾದರೂ ಅಲ್ಲಿ ಕಂಡು ಬರ್ತಾ ಇದೆ ಅಂದರೆ ಅಷ್ಟಕವರ್ಗ ಬಿಂದುಗಳು ಜಾಸ್ತಿ ಕೊಟ್ಟಿರ್ತಾರೆ, ಮತ್ತು ನಿಮ್ಮ ದಶಾಭುಕ್ತಿ ಕೂಡ ಚೆನ್ನಾಗಿರುತ್ತೆ ಅಂತ ಅರ್ಥ. ಸೊ ಜನ್ಮರಾಶಿಯಲ್ಲಿ ಶನಿ ಬಂದಾಗ ಈ ತರಹ ಒಂದು ಸ್ಥಿತಿಗತಿಗಳು ನಿಮಗೆ ಬರ್ತಾ ಇರುತ್ತೆ. ಚಂದ್ರನ ಮೇಲೆ ಶನಿ ಪರಿಭ್ರಮಣೆ ಆಗ್ತಾ ಇರೋದ್ರಿಂದ ಸೊ ಇಲ್ಲಿ ಈ ಕಾಲದಲ್ಲಿ ಸೂರ್ಯೋದಯಕ್ಕೆ ಮೊದಲೇ ನೀವು ಹೇಳೋ ಪ್ರಯತ್ನ ಮಾಡಬೇಕಾಗುತ್ತೆ. ಒಂದು 5 ಗಂಟೆಗೆ ಎದ್ದು ಕುತ್ಕೊಂಡ್ಬಿಡ್ಬೇಕು. ಸೂರ್ಯ ನಮಸ್ಕಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಓಂ ಕಾಲ ಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರಗಳನ್ನು ಪ್ರತಿನಿತ್ಯ 1000 ಬಾರಿ ಆಗುತ್ತಾ 1000 ಬಾರಿ ಪಠನೆ ಮಾಡ್ಕೊಳ್ಳಿ. ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ಈ ಮಂತ್ರದಿಂದ ಅಂದರೆ ನೀವು ಅದನ್ನು ಕಾಮೆಂಟ್ ರೂಪದಲ್ಲಿ ದಯವಿಟ್ಟು ತಿಳಿಸಿ ನನಗೆ. ಪ್ರತಿನಿತ್ಯ ಮಾಡ್ತಾ ಹೋಗಿ. ಪ್ರತಿನಿತ್ಯ ಸಾಯಂಕಾಲ ಶಿವನ ದೇವಸ್ಥಾನದಲ್ಲಿ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿ. ಚಂದ್ರ ಮನಸ್ಸುಕಾರಕ. ಸೊ ಈ ಸಮಯದಲ್ಲಿ ಕಾಲಭೈರವೇಶ್ವರ ಪೂಜೆನೇ ಮಾಡಬೇಕು. ಶನಿಯಿಂದ ತಪ್ಪಿಸ್ಕೊಳ್ಬೇಕು ಅಂದರೆ ಕಾಲಭೈರವೇಶ್ವರ ಆರಾಧನೆ ಮಾಡ್ತಾ ಹೋಗಬೇಕು. ಬೂದು ಗುಂಬಳಕಾಯಿ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿರ್ತಕ್ಕಂತಹ ಬೀಜ ಎಲ್ಲ ತೆಗೆದುಬಿಟ್ಟು ಎಳ್ಳೆಣ್ಣೆ ಹಾಕಿಬಿಟ್ಟು ಸೊ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಜೊತೆಲಿ ಎಳ್ಳು ಬತ್ತಿ ಪಕ್ಕದಲ್ಲಿ, ಮತ್ತು ಕೆಂಪು ಚಿಕ್ಕದಾಗಿ ಕೆಂಪು ವಸ್ತ್ರ ತಗೊಂಡ್ಬಿಟ್ಟು 8 ಕರಿಮೆಣಸು ಹಾಕ್ಬಿಟ್ಟು ಬತ್ತಿ ಮಾಡಿದಾಗ ಮಾಡಿಬಿಟ್ಟು ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು, ಏನು ಬೂದುಗುಂಬಳಕಾಯಿ ಕಟ್ ಮಾಡಿ ಬೀಜ ತೆಗೆದುಬಿಟ್ಟು ಎಳ್ಳೆಣ್ಣೆ ಹಾಕಿರ್ತೀರಾ, ಮತ್ತು ಎಳ್ಳು ಬತ್ತಿಯನ್ನು ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ಪಕ್ಕದಲ್ಲಿ ಇಟ್ಬಿಟ್ಟು, ಮತ್ತು ಆ ಕೆಂಪು ವಸ್ತ್ರದಲ್ಲಿ ಕರಿಮೆಣಸನ್ನು ಕಟ್ಟಿರ್ತೀರಲ್ವ, ಅದನ್ನು ಕೂಡ ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ದೀಪಗಳನ್ನು ಹಚ್ಚಿ. ಆ ಎರಡು ಏನು ಕುಂಬಳಕಾಯಿ ಕಟ್ ಮಾಡ್ತೀರ, ಒಂದು ಕುಂಬಳಕಾಯಿ ಕಟ್ ಮಾಡಿದ ತಕ್ಷಣ 2 ಪೀಸ್ ಆಗುತ್ತೆ. 2 ದೀಪ ಪ್ಲಸ್ ಕರಿ ಎಳ್ಳಿನ ದೀಪ, ಎಳ್ಳು ಬತ್ತಿಯ ದೀಪ, ನೆಕ್ಸ್ಟು ಮತ್ತೆ ಕೆಂಪು ವಸ್ತ್ರದಲ್ಲಿ ಏನು ಕಟ್ಟಿರ್ತೀರೋ ಅಷ್ಟು ದೀಪಗಳನ್ನು ಶನಿವಾರ ಅಷ್ಟಮಿ ತಿಥಿ ದಿನ ಈ ಒಂದು ಕಾಲಭೈರವೇಶ್ವರ ಸನ್ನಿಧಾನದಲ್ಲಿ ನೀವು ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಸೊ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಿ. ಮತ್ತು ವ್ಯಯಸ್ಥಾನದ ಮೇಲೆ ಶನಿಯ ದೃಷ್ಟಿ ಇರೋದ್ರಿಂದ ನೋಡಿ, ವೃದ್ಧಾಶ್ರಮಗಳಿಗೆ ಸಹಾಯ ಮಾಡಿ. ಎಲ್ಲೆಲ್ಲೋ ಉಂಗುರಗಳನ್ನು ಹಾಕ್ಕೊಂತೀರಾ, ಉಂಗುರಗಳನ್ನು ಧರಿಸ್ತೀರಾ.
ಬೇಡದೇ ಇರೋ ಪರಿಹಾರಗಳನ್ನು ಮಾಡ್ತಾ ಇರ್ತೀರ. ಆ ಉಂಗುರದ ಕಾಸ್ಟಿಗೆ ಒಂದು 25 kg ಅಕ್ಕಿನಾದ್ರೂ ನೀವು ಯಾವುದಾದ್ರೂ ವೃದ್ಧಾಶ್ರಮಕ್ಕೆ ಕೊಡೋದಕ್ಕೆ ಪ್ರಯತ್ನ ಮಾಡಿ, ದವಸ ಧಾನ್ಯಗಳನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿ. ನೀವು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಏನಾದರೂ ಇದ್ದರೆ ಈ ಹಸುಗಳು ಏನೇನೋ ಪೇಪರು ಅದು ತಿನ್ಕೊತ ಹೋಗ್ತಾ ಇರುತ್ತೆ, ಅಂಥ ಹಸುಗಳಿಗೆ ಬಾಳೆಹಣ್ಣು ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ, ಹುಲ್ಲು ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಇದರಿಂದ ನಿಮಗೆ ಸಾಕಷ್ಟು ವಿಧದಲ್ಲಿ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಈ ಪರಿಹಾರಗಳನ್ನು ಬಿಟ್ಟು ನೀವು ಏನೆಲ್ಲ ಮಾಡೋದಕ್ಕೆ ಹೋದ್ರೂ ನಿಮಗೆ ಅಲ್ಲಿ ಅನಗತ್ಯ ಖರ್ಚುಗಳು ಮಾತ್ರ ಇರುತ್ತೆ ವಿನಃ ಫಲಿತಾಂಶಗಳು ಅನ್ನೋದು ಸಿಗೋದಿಲ್ಲ. ನಾನು ಹೇಳಿರ್ತಕ್ಕಂತಹ ಪರಿಹಾರಗಳನ್ನು ನೀವು ಮಾಡ್ತಾ ಹೋಗಿ, ಖಂಡಿತ ಆ ಶನಿದೇವರ ಒಂದು ನೆಗೆಟಿವಿಟಿ ಕಡಿಮೆ ಆಗಿ ಅವರ ಕೃಪೆ ನಿಮಗೆ ಸದಾ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸಮಸ್ಯೆಗಳನ್ನು ಹೇಳ್ಕೋಬಾರ್ದು, ಯಾಕೆಂದರೆ ನಿಮ್ಮ date of birth timings compulsory ಇರಬೇಕು. ಟೈಮಿಂಗ್ಸು ನೋಡಿಬಿಟ್ಟು ಜಾತಕ ಚಕ್ರದಲ್ಲಿ ಏನು ದೋಷ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ ನಾನು ಹೇಳಬೇಕು. ಸೊ ಜ್ಯೋತಿಷಿ ಹತ್ರ ನೀವು ಯಾವುದೇ ಜ್ಯೋತಿಷಿ ಹತ್ರ ಹೋದ್ರೂ ಸಮಸ್ಯೆಗಳನ್ನು ಹೇಳ್ಕೋಬೇಡಿ. ಅವರು ಈ ಥರ ಸಮಸ್ಯೆ ಇದೆ, ಈ ಥರ ಪರಿಹಾರ ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ನೀವೆಲ್ಲೋ ಇರ್ತೀರಾ, ನೀವೆಲ್ಲೋ ದುಡ್ಡು ಹಾಕಿದ ತಕ್ಷಣ ಅವ್ರು ಯಾರೋ ಹೋಮ ಮಾಡ್ತಾರೆ ಅಥವಾ ಪೂಜೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ನೀವು ದುಡ್ಡು ಕೊಡೋದಕ್ಕೆ ಹೋಗಬೇಡಿ, ಅದೆಲ್ಲ ವ್ಯರ್ಥ ಆಗ್ತಾ ಹೋಗುತ್ತೆ. ಸೊ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರಳ ಪರಿಹಾರಗಳು ಬೇಕು ಅಂದರೆ ಮಾತ್ರ ನನ್ನನ್ನು ಅಪ್ರೋಚ್ ಮಾಡಿ. ಆಡಂಬರ ಬೇಕು ನನಗೆ, ಉಂಗುರ ಬೇಕು, ಅದು ಬೇಕು, ಇದು ಬೇಕು, ತಾಯ್ತ ಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಡಿ. ಸೊ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು. ಜೈ ಶ್ರೀರಾಮ್.